ಅಯ್ಯೋ, ಅದ್ಯಾವ ಕೇಡುಗಾಲವೋ ಏನೋ, ಈ ಅನಿಷ್ಟವನ್ನು ತಂದು ಮನೆ ತುಂಬಿಸಿಕೊಂಡೆ. ಇದೊಂದು ಬಂಜರ ಭೂಮಿ ಎಂದು ನನಗೆ ಆವಾಗಲೇ ಗೊತ್ತಾಗ್ಲಿಲ್ವಲ್ಲ. ಒಂದಕ್ಕಿಂತ ಒಂದು ಮಿಗಿಲಾದ ಸಂಬಂಧಗಳು ಬಂದಿದ್ದವು. ಅವನ್ನು ಬಿಟ್ಟು ಇದನ್ನು ಕಟ್ಕೊಂಡೆ. 5 ವರ್ಷಗಳೇ ಕಳೆದವು, ಗೊಡ್ಡು ಮುಂಡೆದು ಒಂದು ಮಗುವನ್ನು ಹೆರಲಿಲ್ಲ ಎಂದು ನನ್ನ ಅತ್ತೆ ನಿರಂತರವಾಗಿ ಹಲಬುತ್ತಲೇ ಇರುತ್ತಿದ್ದಳು. ಆ ಕೊಂಕು ಮಾತುಗಳನ್ನು ಕೇಳಿ ನನ್ನ ಕಿವಿಯಲ್ಲಿ ಕಾದ ಸೀಸ ಹೊಯ್ದಂತಾಗುತ್ತಿತ್ತು. ಇದೇನೂ ಮೊದಲಲ್ಲ, ಮದುವೆಯಾದ ಮಾರನೇ ವರ್ಷದಿಂದಲೇ ಇಂತಹ ಕರ್ಣಕಠೋರ ಅಪಮಾನಭರಿತ ನುಡಿಗಳನ್ನು ಕೇಳುತ್ತಲೇ ಇದ್ದೇನೆ. ಶಿವರಾಜ್ ಅವರ ಏಕಮಾತ್ರ ಸುಪುತ್ರ ಹಾಗೂ ನನ್ನ ಪತಿ. ನನ್ನ ಮಾವನವರಂತೂ ಬಹುದಿನಗಳ ಹಿಂದೆಯೇ ತೀರಿ ಹೋಗಿದ್ದರು. ಮನೆಯಲ್ಲಿ ಅತ್ತೆ ಮತ್ತು ಶಿವರಾಜರನ್ನು ಹೊರತುಪಡಿಸಿದರೆ ಬೇರೆ ಯಾರೂ ಇರಲಿಲ್ಲ. ಅತ್ತೆಗೆ ಅರ್ಜೆಂಟಾಗಿ ಮೊಮ್ಮಗು ಬೇಕಾಗಿತ್ತು. ಹೇಗಾದರೂ ಸರಿ ನಾನವರಿಗೆ ಮೊಮ್ಮಗು ಹೆತ್ತು ಕೊಡಬೇಕಿತ್ತು. ನಾನು 2 ಬಾರಿ ಗೈನಕಾಲಜಿಸ್ಟ್ ಬಳಿ ಪರೀಕ್ಷೆ ಮಾಡಿಸಿಕೊಂಡಿದ್ದೆ. ಎಲ್ಲ ರೀತಿಯಲ್ಲೂ ಆರೋಗ್ಯಯುತವಾಗಿರುವುದು ಸಾಬೀತಾಗಿತ್ತು. ಶಿವರಾಜ್ಗೂ ಸಾಕಷ್ಟು ತಿಳಿ ಹೇಳಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿದ್ದೆ. ಅವರಲ್ಲೂ ಏನೂ ದೋಷ ಇಲ್ಲ ಎಂದು ವರದಿ ಬಂದಿತ್ತು. ಡಾಕ್ಟ್ರೇ ನಮಗೆ ಮಾರ್ಗದರ್ಶನ ನೀಡಿದ್ದರು. ಇತ್ತೀಚೆಗೆ ಹೀಗಾಗುವುದು ತುಂಬ ಸಾಮಾನ್ಯವಾಗಿದೆ. ಯಾವುದೇ ಕಾರಣಕ್ಕೂ ನೀವು ಆತಂಕ ಪಡುವ ಅಗತ್ಯ ಇಲ್ಲ. ಅತಿ ಶೀಘ್ರ ಆ ನೈಸರ್ಗಿಕ ಪ್ರಕ್ರಿಯೆ ನಿಮ್ಮಲ್ಲೂ ಚಿಗುರಲಿ ಎಂದು ಹಾರೈಸಿದ್ದರೂ ಕೂಡ. ಡಾಕ್ಟರ್ನ ಮಾತುಗಳೇನು ನಮ್ಮಿಬ್ಬರಿಗೂ ಅರ್ಥವಾಗಿದ್ದವು. ಆದರೆ ನಮ್ಮ ಅತ್ತೆಗೆ ಅರ್ಥ ಆಗುವಂತೆ ಹೇಳುವವರು ಯಾರು? ಪ್ರತಿದಿನ ಅವರ ವಕ್ರದೃಷ್ಟಿ ನನ್ನ ಮೇಲೆ ಬುಸುಗುಡುತ್ತಾ ಇತ್ತು. ಅವರ ದೃಷ್ಟಿಯಲ್ಲಿ ನಾನೇ ಅಪರಾಧಿಯಾಗಿದ್ದೆ. ಇತ್ತೀಚೆಗಂತೂ ತನ್ನ ವಂಶ ಬೆಳೆಯಬೇಕೆಂದರೆ ಇವಳಿಗೆ ನನ್ನ ಮಗನಿಂದ ಸೋಡಾ ಚೀಟಿ ಕೊಡಿಸಿ ಬೇರೆ ಸೊಸೆಯನ್ನು ತರುವೆ ಎಂದು ಬಹಿರಂಗವಾಗಿಯೇ ಹೇಳಿಕೊಂಡು ಓಡಾಡತೊಡಗಿದ್ದರು. ಅವರ ಇಂತಹ ಬಿರುನುಡಿಗಳಿಂದ ನನ್ನ ತಲೆ ಕೆಟ್ಟು ಹೋಗ್ತಾ ಇತ್ತು. ಹೀಗಿರುವಾಗ ಕೆಲವೊಮ್ಮೆ ಶಿವರಾಜ್ ನನ್ನನ್ನು ಸಂತೈಸ್ತಾ ಇದ್ರು. ಅಮ್ಮನ ಮಾತಿಗೆ ಕಿವಿಗೊಟ್ಟು ನಿನ್ನ ಮನಸ್ಸಿನ ನೆಮ್ಮದಿ ಹಾಳು ಮಾಡ್ಕೋಬೇಡ, ಅಮ್ಮನಿಗೆ ಒಟಗುಟ್ಟುವುದೇ ಒಂದು ಅಭ್ಯಾಸ, ನಿಮಗೇನು ಚಿಂತೆ ಇಲ್ಲ ಬಿಡಿ, ದಿನಪೂರ್ತಿ ಆಫೀಸ್ನಲ್ಲಿ ಇರ್ತೀರಿ, ಅವರ ಅಣಕದ ಮಾತುಗಳನ್ನು ಕೇಳುವುದೇ ನನ್ನ ಕೆಲಸ ಆಗ್ಬಿಟ್ಟಿದೆ. ಇತ್ತೀಚೆಗಂತೂ ನಮ್ಮಿಬ್ಬರಿಗೂ ಡೈವೋರ್ಸ್ ಕೊಡಿಸಿ ನಿಮಗೆ ಬೇರೆ ಮದುವೆ ಮಾಡುವ ಮಾತುಗಳನ್ನು ಆಡುತ್ತಿದ್ದಾರೆ. ರಾಧಿಕಾ, ನೀನು ಚಿಂತಿಸಬೇಡ, ನಾನು ನಿನಗೆ ಡೈವೋರ್ಸ್ ಕೊಡುವುದಿಲ್ಲ, ಬೇರೆ ಮದುವೆಯ ಆಲೋಚನೆಯೂ ನನಗಿಲ್ಲ. ಯಾಕಂದರೆ ನಿನ್ನಲ್ಲೇನು ಕೊರತೆ ಇಲ್ಲ ಅಂತ ನನಗೆ ನಂಬಿಕೆ ಇದೆ. ಒಂದ್ಸಲ ನಮ್ಮ ಊರಿಗೆ ಒಬ್ಬ ಬಾಬಾ ಬಂದಿದ್ದ. ಅವನು ಅದೂತ ಸನ್ಯಾಸಿ ಎಂದೇ ಪ್ರಸಿದ್ಧಿ ಪಡೆದವನಂತೆ. ಆತ ನೀಡುವ ಭಸ್ಮ ಹಾಲಿನಲ್ಲಿ ಬೆರೆಸಿ ಕುಡಿದರೆ ಬಂಜೆಯರಿಗೆ ಸಂತಾನ ಭಾಗ್ಯ ಖಚಿತವೆಂದು ಹೇಳಲಾಗ್ತಾ ಇತ್ತು.
ಇಂತಹ ವಿಚಾರಗಳಲ್ಲಿ ನನಗೆ ಎಳ್ಳಷ್ಟು ಭರವಸೆ ಇರಲಿಲ್ಲ. ಆದರೆ ನಮ್ಮತ್ತೆ ಇಂತಹ ಸುದ್ದಿಗಳನ್ನು ಕಣ್ಮುಚ್ಚಿಕೊಂಡು ನಂಬಿಬಿಡ್ತಾರೆ. ಅವರ ಬಲವಂತಕ್ಕಾಗಿ ನಾನು ಆ ಡೋಂಗಿ ಬಾಬನನ್ನು ನೋಡಲು ತೆರಳಬೇಕಾಯಿತು. ಆ ಬಾಬಾ ಸುಮಾರು 30ರಿಂದ 35 ವರ್ಷ ವಯಸ್ಸಿನವನಿರಬೇಕು. ತುಂಬ ಕಟ್ಟುಮಸ್ತಾದ ಅಜಾನುಬಾಹು ಆಗಿದ್ದ. ನನ್ನ ಅತ್ತೆ ಅವನ ಪಾದ ಮುಟ್ಟಿ ನಮಸ್ಕರಿಸಿ ಕಣ್ಣಿಗೊತ್ತಿಕೊಂಡು ನನಗೂ ನಮಸ್ಕರಿಸಲು ಹೇಳಿದಳು. ಅವನು ನನ್ನ ತಲೆ ಮೇಲೆ ಕೈಯಿಟ್ಟು ಆಶೀರ್ವದಿಸಿದ. ಆಶೀರ್ವಾದ ಮಾಡುವ ನೆಪದಲ್ಲಿ ತಲೆಯ ಮೇಲೆ ಕೈಯಾಡಿಸಿದ ರೀತಿಯಲ್ಲೇ ಅವನೊಬ್ಬ ಡೋಂಗಿ ಮತ್ತು ಧೂರ್ತ ಮನುಷ್ಯ ಎಂದು ನನಗೆ ಅರಿವಾಗಿ ಬಿಟ್ಟಿತು. ಅವನು ನನ್ನ ಅತ್ತೆಗೆ ಇಲ್ಲಿಯವರೆಗೂ ಬಂದಿರುವ ಕಾರಣ ಏನು ಎಂದು ಕೇಳಿದ. ಅತ್ತೆ ತಮ್ಮ ಸಮಸ್ಯೆ ಹೇಳಿಕೊಂಡ ರೀತಿಗೆ ಆ ಕಳ್ಳ ಸನ್ಯಾಸಿ ನನ್ನತ್ತ ವಾಂಛೆಯಿಂದ ಗುರಾಯಿಸತೊಡಗಿದ. ತದೇಕಚಿತ್ತನಾಗಿ ನನ್ನ ದೇಹಾದ್ಯಂತ ಗಮನಿಸುತ್ತಾ, ನಿನ್ನ ಸೊಸೆಗೆ ಒಂದು ಹೆಣ್ಣು ಪಿಶಾಚಿ ಗಂಟು ಬಿದ್ದಿದೆ, ಹೀಗಾಗಿಯೇ ಅವಳಿಗಿನ್ನೂ ಸಂತಾನ ಭಾಗ್ಯ ಪ್ರಾಪ್ತಿಯಾಗಿಲ್ಲ. ಆ ಪಿಶಾಚಿ ಇವಳನ್ನು ಬಿಟ್ಟು ತೊಲಗುವವರೆಗೂ ಇವಳಿಗೆ ಮಕ್ಕಳು ಆಗಲಾರದು. ದುರ್ಗಾ ಪೂಜೆ ಇದಕ್ಕೆ ಒಂದೇ ಪರಿಹಾರ ಎಂದು ಹೇಳಿದ. ದುರ್ಗಾ ಪೂಜೆ ಹೇಗೆ ಮಾಡುವುದು ಬಾಬಾ ಎಂದು ಅತ್ತೆ ಉತ್ಸಾಹದಿಂದ ಕೇಳಿದರು. ದುರ್ಗಾ ಪೂಜೆ ಮಾಡಲೇಬೇಕು. ಪೂಜೆ ಮಾಡಿದ ನಂತರ ನಿನ್ನ ಸೊಸೆಗೆ ಮಂತ್ರಿಸಿದ ಭಸ್ಮ ನೀಡುವೆ. ಅದನ್ನು ಪ್ರತಿ ಅಮಾವಾಸ್ಯೆಯಂದು ಮಾತ್ರ ನೀಡಲಾಗುತ್ತದೆ. ಅಂದು ರಾತ್ರಿ 12 ಗಂಟೆಯ ನಂತರ ಒಂದು ಲೋಟ ಹಾಲು ತೆಗೆದುಕೊಂಡು ಬರಬೇಕು. ಆ ಹಾಲಿನಲ್ಲಿ ಭಸ್ಮ ಬೆರೆಸಿ ನಮ್ಮ ಕಣ್ಣೆದುರೇ ಕುಡಿಯಬೇಕು. ಹೀಗೆ ಮಾಡಿದ್ರಷ್ಟೇ ಆ ಪಿಶಾಚಿಯಿಂದ ಮುಕ್ತಿ ದೊರೆಯಬಲ್ಲದು. ಬಾಬಾ, ಇದಕ್ಕೆಲ್ಲ ಎಷ್ಟು ಖರ್ಚಾದೀತು? ಜಾಸ್ತಿ ಏನಿಲ್ಲ, 7ರಿಂದ 8 ಸಾವಿರ ಅಷ್ಟೆ. ಆಗ ನನ್ನತ್ತ ತಿರುಗಿ ನೋಡಿದ ನಮ್ಮತ್ತೆಯ ನೋಟ ಇಷ್ಟೊಂದು ದುಡ್ಡನ್ನು ನೀನು ಹೊಂದಿಸಬಲ್ಲೆಯಾ ಎಂದು ಕೇಳುವಂತಿತ್ತು. ನಾನೇ ನೋಟ ಬದಲಾಯಿಸಿ ಬಾಬನನ್ನೇ ನೋಡುತ್ತಾ, ಬಾಬಾ, ನೀವು ನೀಡುವ ಭಸ್ಮದಿಂದ ಸಂತಾನ ಆಗಿಯೇ ಆಗುತ್ತದೆ ಎನ್ನಲು ಗ್ಯಾರಂಟಿ ಏನು ಎಂದು ಕೇಳಿಬಿಟ್ಟೆ. ಡೋಂಗಿ ಬಾಬನ ಮುಖ ಗಂಟಿಕ್ಕಿಕೊಂಡಿತು. ಆತ ಕೋಪದಿಂದಲೇ, ನೋಡಮ್ಮ, ಖರೀದಿಸಿದ ಮಾಲಿಗೆ ಗ್ಯಾರಂಟಿ ಕೊಡಲು ನಮ್ಮದು ಕಿರಾಣಿ ಅಂಗಡಿಯಲ್ಲ. ನಾನು ಅದೂತ ಸನ್ಯಾಸಿ, ಸಾಕಷ್ಟು ಸಿದ್ಧಿ ಮಾಡಿಕೊಂಡಿದ್ದೇನೆ. ನಿನಗೆ ಸಂತಾನ ಭಾಗ್ಯ ಬೇಕಿದ್ದರೆ ನಾನು ಹೇಳಿದಂತೆ ಮಾಡು, ಇಲ್ಲವೆಂದರೆ ನೀವಿನ್ನು ಹೊರಡಬಹುದು. ಡೋಂಗಿ ಬಾಬನ ರೌದ್ರಾವತಾರ ಕಂಡ ಅತ್ತೆ ನನ್ನ ಮೇಲೆ ಕಿಡಿಕಾರತೊಡಗಿದರು. ಕೆಂಗಣ್ಣಿನಿಂದ ನನ್ನನ್ನು ಗುರಾಯಿಸಿ ಬಾಬನನ್ನು ಸಮಾಧಾನಪಡಿಸುವ ಧ್ವನಿಯಲ್ಲಿ, ಕ್ಷಮಿಸಿ ಬಾಬಾ, ಅವಳಿನ್ನೂ ಚಿಕ್ಕವಳು, ಪ್ರಪಂಚ ಜ್ಞಾನ ಇಲ್ಲ, ನಿಮ್ಮ ಕುರಿತಾಗಿ ಏನೇನೋ ಗೊತ್ತಿಲ್ಲ ಅವಳಿಗೆ. ಪೂಜೆ ಯಾವಾಗ ಮಾಡುವುದೆಂದು ಹೇಳಿಬಿಡಿ ಬಾಬಾ. ಅಮಾವಾಸ್ಯೆಯ ದಿನ ಸಾಯಂಕಾಲ 7 ಗಂಟೆಯ ನಂತರ ನಾವು ದುರ್ಗಾಮಾತೆಗೆ ಪೂಜೆ ಸಲ್ಲಿಸುತ್ತೇವೆ. ಆದರೆ ಒಂದು ವಿಷಯ ನೀನು ಗಮನದಲ್ಲಿಟ್ಟುಕೊಳ್ಳಬೇಕು. ಏನ್ ಬಾಬಾ ಆ ವಿಷಯ? ಪೂಜೆ ಮಾಡುವ ವಿಚಾರ ಯಾರಿಗೂ ತಿಳಿಸಬಾರದು, ನಿನ್ನ ಮಗನಿಗೂ ಕೂಡ. ಅಕಸ್ಮಾತ್ ಯಾರಿಗಾದರೂ ತಿಳಿದದ್ದೇ ಆದರೆ ಮಾಡುವ ಪೂಜೆ ವ್ಯರ್ಥವಾಗುತ್ತದೆ.
ಹಾಗೇ ಆಗಲಿ, ಈ ವಿಚಾರವನ್ನು ಯಾರಿಗೂ ಬಹಿರಂಗ ಪಡಿಸುವುದಿಲ್ಲ ಎಂದು ಭರವಸೆ ಕೊಟ್ಟರು ಅತ್ತೆ. ನಂತರ ಇಬ್ಬರು ಮನೆಗೆ ಮರಳಿದೆವು. 3 ದಿನಗಳ ನಂತರ ಅಮಾವಾಸ್ಯೆ. ನಮ್ಮತ್ತೆ ಅದ್ಹ್ಯಾಗೋ ದುಡ್ಡು ಕಾಸು ವ್ಯವಸ್ಥೆ ಮಾಡಿ ಪೂಜೆಯ ತಯಾರಿಯಲ್ಲಿ ಮಗ್ನರಾದರು. ಆ ಪೂಜೆಯಲ್ಲಿ ನಾನು ಭಾಗವಹಿಸುವ ಅವಶ್ಯ ಇರಲಿಲ್ವಂತೆ. ಅಂದು ರಾತ್ರಿ ಮಾತ್ರ ಒಂದು ಲೋಟ ಹಾಲು ತೆಗೆದುಕೊಂಡು ಡೋಂಗಿ ಬಾಬನ ಬಳಿಗೆ ತೆರಳಬೇಕಿತ್ತು. ಆ ಡೋಂಗಿ ಬಾಬನ ಉದ್ದೇಶ ಏನೆಂದು ನನಗೆ ಚೆನ್ನಾಗಿಯೇ ಅರಿವಾಗಿತ್ತು. ಹೀಗಾಗಿ ಮಧ್ಯರಾತ್ರಿ ಹೊರಡುವಾಗ ಚೂರಿಯೊಂದನ್ನು ಇಟ್ಟುಕೊಂಡೇ ಬಾಬನ ಬಳಿ ಹೊರಟೆ. ನಡುರಾತ್ರಿ ಆಶ್ರಮ ತಲುಪಿದಾಗ ಆತ ನಶೆಯಲ್ಲಿ ತೂರಾಡುತ್ತಿದ್ದ. ಅವನ ಬಾಯಿಂದ ಮದ್ಯದ ಗಬ್ಬು ವಾಸನೆ ಹೊಡೆಯುತ್ತಿತ್ತು. ನನ್ನನ್ನು ನೋಡುತ್ತಿದ್ದಂತೆ ಪಕ್ಕದ ಕುಟೀರದಲ್ಲಿ ತೆರಳುವಂತೆ ಹೇಳಿದ. ಕುಟೀರದೊಳಗೆ ಹೋಗಲು ನಾನು ಕಡಾಖಂಡಿತವಾಗಿ ನಿರಾಕರಿಸಿದೆ. ಹೀಗಾಗಿ ಅವನು ಕೋಪೋದ್ರಿಕ್ತವಾಗಿ, ನಿನಗೆ ಸಂತಾನ ಭಾಗ್ಯ ಬೇಕೋ ಬೇಡವೋ ಎಂದು ದಬಾಯಿಸಿದ. ಮಾನ ಕಳೆದುಕೊಂಡು ಸಂತಾನ ಭಾಗ್ಯ ಪಡೆದುಕೊಳ್ಳುವುದಕ್ಕಿಂತ ಬಂಜೆಯಾಗಿರುವುದೇ ಉತ್ತಮ ಎಂದು ನಾನು ದೃಢವಾಗಿ ಉತ್ತರಿಸಿದೆ. ಯಾಕೋ ನೀನು ತುಂಬಾನೇ ಮಾತನಾಡ್ತಾ ಇರುವೆ, ನಾನೇನು ಕಡಿಮೆಯಲ್ಲ, ನೀನು ಸೇರಾದರೆ ನಾನು ಸವ್ವಾ ಸೇರು. ಕಬ್ಬಿಣ ಕಾದಿರುವಾಗಲೇ ಹೇಗೆ ಬಗ್ಗಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಎನ್ನುತ್ತಾ ನನ್ನ ಮೇಲೆ ಎರಗಿಬಿಟ್ಟ. ನನಗೆ ಮೊದಲೇ ಈ ಅನಾಹುತದ ಬಗ್ಗೆ ಅಂದಾಜಿತ್ತು. ತಕ್ಷಣ ಬ್ಯಾಗಿನಿಂದ ಚೂರಿ ತೆಗೆದು ಅವನ ಕತ್ತಿಗೆ ಆನಿಸುತ್ತಾ, ನಿನ್ನಂತಹ ಡೋಂಗಿ ಬಾಬಾಗಳ ಕತೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಬಡಜನರನ್ನು ನಿಮ್ಮ ಬೆಣ್ಣೆ ಮಾತುಗಳಲ್ಲಿ ಮರಳು ಮಾಡಿ ನಿಷ್ಪಾಪಿ ಹೆಂಗಳೆಯರ ಶೀಲಾಹರಣ ಮಾಡ್ತೀರಾ. ನಮ್ಮತ್ತೆಯ ಸಮಾಧಾನಕ್ಕೆಂದು ನಾನು ಇಲ್ಲಿಯವರೆಗೆ ಬರಬೇಕಾಯಿತು. ನನಗ್ಯಾವ ಭಸ್ಮ ಗಿಸ್ಮ ಬೇಕಾಗಿಲ್ಲ, ನನಗ್ಯಾವ ಹೆಣ್ಣು ಪಿಶಾಚಿ ಪೀಡೆಯೂ ಇಲ್ಲ. ನಿನ್ನ ಭಸ್ಮವನ್ನು ಹಾಲಲ್ಲಿ ಬೆರೆಸಿಕೊಂಡು ಕುಡಿದಿದ್ದೇನೆ ಎಂದೇ ನೀನು ನಮ್ಮತ್ತೆಗೆ ಹೇಳಬೇಕು, ಇಲ್ಲಾಂದ್ರೆ ನಿನ್ನ ಕತ್ತನ್ನೇ ಕತ್ತರಿಸಿಬಿಟ್ಟೇನು ಜೋಕೆ. ಭಯದಿಂದ ತರಗುಟ್ಟುತ್ತಿದ್ದ ಡೋಂಗಿ ಬಾಬಾ ಹೂ ಎಂಬಂತೆ ತಲೆಯಲ್ಲಾಡಿಸಿದ. ಆಗ ಹಾಲಿನ ಲೋಟವನ್ನು ಅಲ್ಲಿಯೇ ಬಿಸಾಕಿ ನಾನು ಮನೆಯತ್ತ ನಡೆದೆ. ಕೆಲವು ತಿಂಗಳ ನಂತರ ನನಗೆ ವಾಂತಿಯಾಗತೊಡಗಿತು. ಈ ಕುರಿತು ಅತ್ತೆಗೆ ತಿಳಿಯುತ್ತಿದ್ದಂತೆ ಅವರ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಈ ಸಮಾಚಾರ ಶಿವರಾಜ್ಗೂ ತಿಳಿದಾಗ ಅವರು ಖುಷಿಪಟ್ಟರು. ಆವತ್ತು ರಾತ್ರಿ ಶಿವರಾಜ್ ಸಂತೋಷದಿಂದ ಇರುವುದನ್ನು ಕಂಡು ನನಗೂ ನೆಮ್ಮದಿ ಎನಿಸಿತು. ಆದರೆ ಅತ್ತೆ ಮಾತ್ರ ಡೋಂಗಿ ಬಾಬನ ಭಸ್ಮದಿಂದಲೇ ನನ್ನ ಸೊಸೆ ಗರ್ಭಿಣಿಯಾದ್ಲು ಎಂಬ ನಂಬಿಕೆ ಕಂಡು ಪಿಚ್ಚೆನಿಸಿತು. ಈಗ ಅತ್ತೆ ನನ್ನೊಟ್ಟಿಗೆ ಮಲಗತೊಡಗಿದ್ದರು. ರಾತ್ರಿ ನಿದ್ರೆಯಲ್ಲಿ ನಾನು ಕಾಲುಗಳನ್ನು ಅಸ್ತವ್ಯಸ್ತವಾಗಿ ಇಟ್ಟುಕೊಂಡು ಮಲಗಿದರೆ ತಕ್ಷಣವೇ ಸರಿಪಡಿಸಿ ಹಾಗೆಲ್ಲ ಬೇಕಾಬಿಟ್ಟಿ ನಿದ್ರಿಸಿದರೆ ಹುಟ್ಟುವ ಮಗು ವಿಕಲಾಂಗವಾದೀತು ಎಂದು ಎಚ್ಚರಿಸ್ತಾ ಇದ್ರು. ನಮ್ಮ ಅತ್ತೆಯನ್ನು ಕಂಡ್ರೆ ನನಗೆ ಎಲ್ಲಿಲ್ಲದ ಪ್ರೀತಿ. ಆದರೆ ಅವರ ಮೂಢನಂಬಿಕೆಗಳನ್ನು ಕಂಡು ಅಯ್ಯೋ ಎನಿಸ್ತಾ ಇತ್ತು. ಒಂದು ದಿನ ಅತ್ತೆ ತೆಂಗಿನಕಾಯಿಯೊಂದನ್ನು ತಂದುಕೊಟ್ಟು, ಇದನ್ನು ನೀನು ದೇವರ ಮುಂದೆ ಒಂದೇ ಏಟಿಗೆ ಒಡೆದರೆ ನಿನಗೆ ಹುಟ್ಟುವ ಮಗುವಿನ ಕೆನ್ನೆಯಲ್ಲಿ ಗುಳಿ ಮೂಡಿ ಆಕರ್ಷಕವಾಗಿ ಕಾಣುತ್ತದೆ ಎಂದರು.
ಇದೆಲ್ಲ ಇವರ ಮೌಢ್ಯತನ ಎಂಬುದು ನನಗೆ ಖಚಿತವಾಯಿತು. ಆದರೂ ಅವರ ಮನಸ್ಸು ನೋಯಿಸಬಾರದೆಂಬ ಒಂದೇ ಕಾರಣಕ್ಕೆ ಅವರ ಮಾತನ್ನು ತಳ್ಳಿ ಹಾಕದೆ ಒಂದೇ ಏಟಿಗೆ ಈಡುಗೈ ಒಡೆದು ಹಾಕಿದೆ. ಆದರೆ ತೆಂಗಿನ ಚಿಪ್ಪು ಚುಚ್ಚಿ ಅಂಗೈಗೆ ಗಾಯವಾಗಿ ರಕ್ತ ಸುರಿಯತೊಡಗಿತು. ಆದರೆ ಅತ್ತೆ ಗಾಯದ ಕಡೆಗೆ ಗಮನವನ್ನೇ ಹರಿಸಲಿಲ್ಲ. ಖುಷಿಯಿಂದ ತಮ್ಮ ಪಾಡಿಗೆ ತಾವು ಗಣೇಶನ ಪೂಜೆಯಲ್ಲಿ ತಲ್ಲೀನರಾದರು. ಸಾಯಂಕಾಲ ಆಫೀಸ್ನಿಂದ ಮರಳಿ ಬಂದ ಶಿವರಾಜ್ ನನ್ನ ಕೈಗೆ ಬ್ಯಾಂಡೇಜ್ ಸುತ್ತಿರುವುದನ್ನು ಕಂಡು ಗಾಬರಿಯಾದರು. ಏನಿದು, ಹೇಗಾಯಿತು ಎಂದು ಕೇಳಿದಾಗ ನಾನು ಅನಿವಾರ್ಯವಾಗಿ ಎಲ್ಲವನ್ನು ತಿಳಿಸಬೇಕಾಯಿತು. ಆಗ ಶಿವರಾಜ್, ನೋಡು ರಾಧಿಕಾ, ಅಮ್ಮನ ಸ್ವಭಾವ ಹೇಗೆ ಅಂತೂ ನಿನಗೆ ಚೆನ್ನಾಗಿ ತಿಳಿದಿದೆ. ಅವಳಿಗೆ ತಾನಂದುಕೊಂಡದ್ದೇ ಆಗಬೇಕು ಎನ್ನುವ ಹಠ. ಇತ್ತೀಚೆಗಂತೂ ಅವಳ ಮೂಢ ಸಂಪ್ರದಾಯಗಳು ವಿಪರೀತಗೊಳ್ಳುತ್ತಿವೆ. ಹೀಗಾಗಿಯೇ ಅವಳು ಚಿತ್ರವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ. ನೀನು ಹೀಗೆಯೇ ಅವಳು ಹೇಳಿದ್ದನ್ನೆಲ್ಲ ಬಾಯಿ ಮುಚ್ಚಿಕೊಂಡು ಮಾಡುತ್ತಿದ್ದರೆ ಏನಾದರೂ ಹೆಚ್ಚು ಕಡಿಮೆ ಆದೀತು, ಹುಷಾರು ಎಂದ. ಶಿವರಾಜ್ ಹೇಳಿದ್ದು ನಿಜ. ನನ್ನ ಗರ್ಭ ಬೆಳೆದಂತೆಲ್ಲ ನಮ್ಮತ್ತೆಯ ಅಂಧವಿಶ್ವಾಸಗಳು ಹೆಚ್ಚಾಗತೊಡಗಿದ್ದವು. ಕೆಲವೊಮ್ಮೆ ಇಳಿ ಹೊತ್ತಿನಲ್ಲಿ ಮೂರು ದಾರಿ ಸೇರುವ ಜಾಗದತ್ತ ನನ್ನನ್ನು ಸುಳಿಯಲು ಬಿಡ್ತಾ ಇರಲಿಲ್ಲ. ಹೀಗಾಗಿ ರಸ್ತೆಗಳನ್ನು ಸುತ್ತಿ ಬಳಸಿ ಓಡಾಡಬೇಕಾಯಿತು. ಹೆಚ್ಚಿನ ಓಡಾಟದಿಂದಾಗಿ ವಿಪರೀತ ಆಯಾಸವಾಗ್ತಾ ಇತ್ತು. ಆದರೆ ಮೂಢನಂಬಿಕೆಗಳ ಆಳದಲ್ಲಿ ಹುದುಗಿದ ಅತ್ತೆಗೆ ನನ್ನ ಆಯಾಸದ ಬಗ್ಗೆ ಗಮನವೇ ಇರ್ತಾ ಇರಲಿಲ್ಲ. ನನಗೆ 8 ತಿಂಗಳು ತುಂಬಿದಾಗ ನಾನು ಮನೆಯಿಂದ ಹೊರಗೆ ಹೆಜ್ಜೆ ಇಡುವುದನ್ನು ನಿರ್ಬಂಧಿಸಿಬಿಟ್ಟರು. ಅದು ಅಲ್ಲದೆ ಯಾವುದೇ ಕಾರಣಕ್ಕೂ ತವರಿಗೆ ಹೋಗುವ ಹಾಗಿಲ್ಲ ಮತ್ತು ಕಾಮದಹನ ದೃಶ್ಯ ನೋಡಲೇಬಾರದು ಎಂದು ಆದೇಶಿಸಿದ್ದರು. ಇನ್ನೇನು ಹೆರಿಗೆಯ ದಿನಗಳು ಸಮೀಪವಿದ್ದ ದಿನಗಳಲ್ಲಿಯೇ ಅತ್ತೆ ಡೋಂಗಿ ಬಾಬನ ಬಳಿ ತೆರಳಿ ಅವನು ಕೊಟ್ಟ ಭಸ್ಮವನ್ನು ಹಾಲಿನಲ್ಲಿ ಬೆರೆಸಿ ನನಗೆ ಕುಡಿಯಲು ಹೇಳಿದರು. ಯಾಕೆ ಎಂದು ಕೇಳಿದರೆ ಇದನ್ನು ಕುಡಿದರೆ ಗಂಡು ಮಗುವೇ ಜನಿಸುತ್ತದೆ ಎಂದರು. ಅತ್ತೆಯ ಮೂಢನಂಬಿಕೆ ಕಂಡು ನನಗೆ ಮತ್ತೆ ಅಯ್ಯೋ ಎನಿಸಿತು. ನಾನು ಹಾಲು ಕುಡಿಯಲು ನಿರಾಕರಿಸುತ್ತಾ, ಅತ್ತೆ ನೀವು ಏನು ಹೇಳಿದರೂ ನಾನು ಮಾಡಲು ತಯಾರಿದ್ದೇನೆ, ಆದರೆ ಈ ಹಾಲು ಮಾತ್ರ ಕುಡಿಯಲಾರೆ ಎಂದೆ. ಯಾಕೆ ಎಂದು ಅತ್ತೆ ಹುಬ್ಬು ಗಂಟಿಕ್ಕಿದರು. ಯಾಕಂದ್ರೆ ಆ ಭಸ್ಮದಲ್ಲಿ ಏನೇನು ಹಾಕಿರ್ತಾರೋ ಏನೋ, ಅದರಿಂದ ಹುಟ್ಟುವ ಶಿಶುವಿನ ಆರೋಗ್ಯದ ಮೇಲೆ ಏನಾದರೂ ದುಷ್ಪರಿಣಾಮ ಉಂಟಾದ್ರೆ. ಅರೆ, ಈ ಭಸ್ಮದಿಂದಲೇ ನೀನು ಗರ್ಭವತಿಯಾದೆ ಎಂಬುದನ್ನು ಇಷ್ಟು ಬೇಗ ಮರೆತು ಬಿಟ್ಟೆಯ? ಅವರು ಅದೇನೇ ಸಬೂಬು ಹೇಳಿದರೂ ನಾನು ಮಾತ್ರ ಭಸ್ಮ ಬೆರೆಸಿದ ಹಾಲು ಕುಡಿಯಲು ಒಪ್ಪಲಿಲ್ಲ. ಅತ್ತೆ ಏನಂದ್ಕೊಂಡ್ರೋ ಏನೋ ಮೌನವಾಗಿ ಹೊರಟು ಹೋದರು. ಕೆಲವು ದಿನಗಳ ನಂತರ ಪ್ರಸವದ ದಿನಗಳಲ್ಲಿ ಅತ್ತೆ ನನ್ನ ಬಳಿ ಬಂದು ಇನ್ನಿಲ್ಲದ ಕಕ್ಕುಲತೆಯಿಂದ, ರಾಧಿಕಾ ನೋಡ್ತಾ ಇರು, ನಿನಗೆ ಗಂಡು ಮಗುವೇ ಹುಟ್ಟುವುದು ಎಂದರು. ಅದೇನೋ ಅಷ್ಟು ಖಚಿತವಾಗಿ ಹೇಳ್ತಾ ಇರುವಿರಿ, ನಿಮಗೆ ಹೇಗೆ ಗೊತ್ತಾಯಿತು ಎಂದು ವಿಸ್ಮಯದಿಂದ ಕೇಳಿದಾಗ, ನೀನು ಬಾಬಾ ನೀಡಿದ ಭಸ್ಮವನ್ನು ಕುಡಿಯಲು ನಿರಾಕರಿಸಿದ್ದೆಯಲ್ಲ, ಅಂತಹ ಮಹಾಮಹಿಮರ ನುಡಿಯನ್ನು ಪಾಲಿಸದಿದ್ದರೆ ಹೇಗೆಂದು ನಾನೇ ಆ ಭಸ್ಮವನ್ನು ನಿನಗೆ ಊಟದಲ್ಲಿ ಬೆರೆಸಿ ಪ್ರತಿದಿನ ಕೊಡುತ್ತಿದ್ದೆ ಎಂದರು. ಇದನ್ನು ಕೇಳಿ ದಂಗು ಬಡಿದಂತೆ ಆಗಿಬಿಟ್ಟಿತು. ಏನಾದರೂ ಪ್ರತಿಕ್ರಿಯಿಸೋಣ ಎನ್ನುವಷ್ಟರಲ್ಲಿ ಕಣ್ಣಿಗೆ ಕತ್ತಲೆ ಆವರಿಸಿದಂತಾಯಿತು.
ಕ್ರಮೇಣ ಎಲ್ಲ ಶೂನ್ಯಗೊಂಡಂತೆ ಆಗಿ ಪ್ರಜ್ಞಾಹೀನಳಾದೆ ಎನಿಸಿತು. ಒಂದು ನಿರ್ಜೀವ ಶಿಶುವಿಗೆ ಜನ್ಮ ನೀಡಿದ್ದೇನೆಂಬ ವಿಷಯ ನನಗೆ ಪ್ರಜ್ಞೆ ಮರಳಿದ ನಂತರವೇ ತಿಳಿಯಿತು. ಆ ಡೋಂಗಿ ಬಾಬಾ ನನ್ನ ಮೇಲಿನ ದ್ವೇಷ ತೀರಿಸಿಕೊಳ್ಳಲು ಭಸ್ಮದಲ್ಲಿ ಮಗುವಿನ ಮೇಲೆ ದುಷ್ಪರಿಣಾಮ ಬೀರುವಂತಹ ಔಷಧಿ ಬೆರೆಸಿದ್ದರಿಂದ ಮಗು ಗರ್ಭದಲ್ಲೇ ಸತ್ತು ಹೋಗಿತ್ತು. ಕೊನೆಗೆ ವಾಸ್ತವ ಅರಿತ ಅತ್ತೆ ಪಶ್ಚಾತ್ತಾಪದಿಂದ ನಮ್ಮಿಬ್ಬರ ಬಳಿ ಬಂದು, ರಾಧಿಕಾ, ನನ್ನಿಂದಾಗಿಯೇ ಈ ಅನಾಹುತ ನಡೆದು ಹೋಯಿತು. ಮೊಮ್ಮಗನನ್ನು ಕಾಣುವ ಹಂಬಲದಿಂದ ನಿನ್ನ ಸಂತಾನವನ್ನೇ ಮೂಢನಂಬಿಕೆಗಳಿಗೆ ಬಲಿಕೊಟ್ಟೆ. ಈ ದುರಂತಕ್ಕೆ ನೀವು ಏನೇ ಶಿಕ್ಷೆ ನೀಡಿದರೂ ನಾನು ಅನುಭವಿಸಲು ಸಿದ್ಧ. ಉಸಿರೆತ್ತದೆ ನಿಮ್ಮ ಶಿಕ್ಷೆ ಅನುಭವಿಸುತ್ತೇನೆ ಎಂದು ರೋಧಿಸತೊಡಗಿದರು. ಅತ್ತೆಗೆ ನಾನೇನು ಶಿಕ್ಷೆ ಕೊಡುವುದು, ಇನ್ನು ಮೇಲಾದರೂ ನಿಮ್ಮ ಮೂಢನಂಬಿಕೆಗಳಿಗೆ ಮುಕ್ತಾಯ ಹೇಳಿ ಎಂದ ಮರುಕ್ಷಣವೇ ಅವರು ಒಪ್ಕೊಂಡ್ರು. ಅನಂತರದ ದಿನಗಳಲ್ಲಿ ಅಂಧವಿಶ್ವಾಸದ ಲವಲೇಶವೂ ಅವರಲ್ಲಿ ಉಳಿದಿರಲಿಲ್ಲ. ಒಂದು ವರ್ಷದ ನಂತರ ನಾನು ಮತ್ತೆ ಗರ್ಭವತಿಯಾಗಿದ್ದೆ. ಈ ಬಾರಿ ಮುದ್ದಾದ ಅವಳಿ ಮಕ್ಕಳು ಜನಿಸಿದವು. ನಮ್ಮತ್ತೆ ಸಂತೋಷದಿಂದ ಹುಚ್ಚಿಯೇ ಆಗಿಬಿಟ್ಟಿದ್ದರು. ಊರ ಜನರಿಗೆಲ್ಲ ಅಂಧವಿಶ್ವಾಸದಿಂದ ಹೊರಬರುವಂತೆ ಪ್ರೋತ್ಸಾಹಿಸತೊಡಗಿದರು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.